ರೇಣುಕಾಸ್ವಾಮಿ ಮರ್ಡರ್ ಕೇಸ್ನಲ್ಲಿ A1 ಹಾಗೂ A2 ಆರೋಪಿಗಳಾಗಿ ಜೈಲು ಸೇರಿ ಜಾಮೀನು ಮೇಲೆ ಆಚೆ ಬಂದಿರೋ ಪವಿತ್ರಗೌಡ ಹಾಗೂ ದರ್ಶನ್ ಮತ್ತೆ ಆಕ್ಟಿವ್ ಆಗಿದ್ದಾರೆ. ಒಂದೇ ದಿನ ಈ ಇಬ್ಬರು ತಮ್ಮ ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಕೊಡಲಿದ್ದಾರೆ. ಹಾಗಾದ್ರೆ ದರ್ಶನ್ ಪವಿತ್ರಗೌಡ ಕೊಟ್ಟ ಗುಡ್ ನ್ಯೂಸ್ ಏನು, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಹೌದು, ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ 6 ತಿಂಗಳು ಜೈಲು ಸೇರಿ ಹೊರಬಂದಿರೋ ದರ್ಶನ್ ಅಂಡ್ ಪವಿತ್ರಗೌಡ ಮತ್ತೆ ತಮ್ಮ ರೋಟೀನ್ ಲೈಫ್ಗೆ ಮರಳ್ತಾ ಇದ್ದಾರೆ. ದರ್ಶನ್ ಫ್ಯಾಮಿಲಿ ಜೊತೆ ಟೈಮ್ ಕಳೀತಾ ಇದ್ರೆ, ಅತ್ತ ಪವಿತ್ರ ತನ್ನ ವ್ಯಾಪಾರ ವಹಿವಾಟು ಮತ್ತೆ ಶುರು ಮಾಡಲಿಕ್ಕೆ ಸಜ್ಜಾಗ್ತಾ ಇದ್ದಾರೆ. ದರ್ಶನ್ ಹಾಗೂ ಪವಿತ್ರಗೌಡ ಇಬ್ಬರಿಗೂ ಸಹ ಹೊಸ ಜೀವನ ಸಿಕ್ಕಿದೆ ಅನ್ನುವಷ್ಟು ಖುಷಿಯಾಗಿದೆ. ಹೌದು, ಸಾಕ್ಷಿ ಸಾಬೀತಾಗಿದ್ದರೆ ಜೀವನ ಪೂರ್ತಿ ಜೈಲಿನಲ್ಲಿ ಇರಬೇಕಿತ್ತು. ಆದರೆ ಅವರ ಮೇಲೆ ಸ್ಟ್ರಾಂಗ್ ಸಾಕ್ಷಿಗಳು ಇಲ್ಲದ ಕಾರಣ ಇಬ್ಬರಿಗೂ ಕೋರ್ಟ್ ಜಾಮೀನು ಕೊಟ್ಟಿದೆ. ಹಾಗಾಗಿ ಇಬ್ಬರು ಸಹ ತಮ್ಮ ತಮ್ಮ ಫ್ಯಾಮಿಲಿ ಜೊತೆ ದೇವಸ್ಥಾನ ಸುತ್ತುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಇದೇ ಫೆಬ್ರವರಿ ತಿಂಗಳಿನಲ್ಲಿ ಗುಡ್ ನ್ಯೂಸ್ ಕೂಡ ಕೊಡಲಿದ್ದಾರೆ. ಹೌದು, ಫೆಬ್ರವರಿ 16ರಂದು ದರ್ಶನ್ ಅವರ ಬರ್ತ್ಡೇ ಇರುವ ಕಾರಣ ಆ ದಿನ ದರ್ಶನ್ ಅವರ ಹೊಸ 4 ಸಿನಿಮಾಗಳು ಅನೌನ್ಸ್ ಆಗಲಿವೆಯಂತೆ. ಇನ್ನು ಪವಿತ್ರಗೌಡ ಸಹ ಇಷ್ಟು ದಿನ ಮುಚ್ಚಿದ್ದ ತಮ್ಮ ರೆಡ್ ಕಾರ್ಪೆಟ್ ಸ್ಟುಡಿಯೋವನ್ನ ಮತ್ತೆ ಅದ್ದೂರಿಯಾಗಿ ಓಪನ್ ಮಾಡಲಿದ್ದಾರಂತೆ. ಈ ಸುದ್ದಿ ಕೇಳಿ ಕೆಲವರು ಖುಷಿಯಾಗಿದ್ದಾರೆ, ಇನ್ನು ಕೆಲವರು ಮತ್ತೆ ದರ್ಶನ್ ಅವರ ಲೈಫ್ಗೆ ಎಂಟ್ರಿ ಕೊಡಬೇಡ ಅಂತ ಕಾಮೆಂಟ್ ಮಾಡುತ್ತಿದ್ದಾರೆ. ಪವಿತ್ರಗೌಡ ಅವರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.